ನಮಸ್ಕಾರ ರೀ ಎಲ್ಲ ದೊಡ್ಡ ದೊಡ್ಡ ಮಂದಿಗೆ. ಏನಪ್ಪಾ ಅಂದ್ರೆ ಈ ದಿನ ಒಂದು ವಿಶೇಷ ಕಾರ್ಯಕ್ರಮ ಇದೆ ಹಾಗೂ ಈ ದಿನ ಒಂದು ವಿಶೇಷ ಪೂಜೆ ಕೂಡ ಇದೆ. ಅದೇನಪ್ಪಾ ಅಂತಂದ್ರೆ ನಮ್ಮ ಮಂಡಳಿಯ ಸರ್ವ ಸದಸ್ಯರಿಂದ ಆ, ಈ ದಿನ ಒಂದು ಬೆಳಗ್ಗೆಯ ಪೂಜಾ ಕಾರ್ಯಕ್ರಮ ಮಾಡತ್ತೀವಿ. ಕಾರಣ ಇಷ್ಟೇ, ನಾಲ್ಕ್ ದಿನ ಗಣೇಶನ್ ಕೂಡಿಸ್ತೀವಿ. ಸೊ ನಾಲ್ಕ್ ದಿನ ಅಂದ್ರೆ ಶಾಸ್ತ್ರೋಕ್ತವಾಗಿ ನಾಲ್ಕ್ ದಿನಕ್ಕ ಎಂಟು ಪೂಜೆ ಆಗ್ತದೆ. ಅಂದ್ರೆ ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಎಂಟು ಪೂಜೆ ಅಂದ್ರೆ ಎಂಟು ಜನ ಸದಸ್ಯರು ಅಷ್ಟೇ ಕೂಡ್ಬೇಕಾಗ್ತದೆ. ಬಾಕಿ ಉಳಿದ ಸದಸ್ಯರು ಪೂಜೆ ಮಾಡಕ್ ಆಗಂಗಿಲ್ಲ. ಸೊ ಒಂದು ಆ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲಾ ಸದಸ್ಯರು ಕೂಡ ಆ ಗಜ ಗಣೇಶಂಗೆ ಪೂಜೆ ಮಾಡ್ಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲಾ ಸದಸ್ಯರನ್ನು ಸಾಮೂಹಿಕವಾಗಿ ಆ ಕೂಡ್ಸಿ ಇವತ್ತು ಗಣೇಶಿಗೆ ಪೂಜೆ ಮಾಡ್ಸೋದು ಅದೊಂದು ವಿಶೇಷ ಕಾರ್ಯಕ್ರಮ. ಆದ್ರೆ ಇನ್ನೊಂದು ವಿಶೇಷ ಕಾರ್ಯಕ್ರಮ ಏನಂದ್ರ ಈ ದಿನ ಸಂಜೆ ಅಮೋಘ್ ಭಾರತ್ ಮತ್ತ ಸೌಮ್ಯಶ್ರೀ ಹಿರೇಮಠ ಅವರು ಒಂದು ಧಾರ್ಮಿಕ ಕಾರ್ಯಕ್ರಮ ಇರ್ತದ. ಈ ವಿಡಿಯೋ ಲಾಸ್ಟ್ ವರ್ಗು ನೋಡ್ರಿ, ಎಲ್ಲಾ ಕಾರ್ಯಕ್ರಮದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗ್ತೈತಿ. ವಿಡಿಯೋ ಯಾರು ಹೊಸದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡೋದ್ ಮರ್ಯಾಕ್ ಹೋಗ್ಬೇಡ್ರಿ. ಇವಾಗ ನೆಕ್ಸ್ಟ್ ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತಾ, ದಯವಿಟ್ಟು ಎಲ್ಲಾ ನೋಡಿ ಶ್ರೀ ಗಜಾನನನ ಕೃಪೆಗೆ ಪಾತ್ರರಾಗಬೇಕು.
ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಆಚಮ್ಯ ಪ್ರಾಣಾನಾಯಮ್ಯ ಏಕವಾಸಿತಸ್ಯ ಪರಮಂಜಾಗಾಮ ಏಭ್ಯೋ ಮಾತಾ ಮಧೋ ಮತ್ಪಿನ್ಮಾ ದೇವಯ ಕಂಕಣದೇವತಾಭ್ಯೋ ನಮೋ ನಮಃ. ಸಕಲ ಪೂಜಾರ್ಥೇ ಗಂಧಾಕ್ಷತ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿಗೃಹ್ಯತಾಂ. ಕಂಕಣದೇವತಾಭ್ಯೋ ನಮೋ ನಮಃ. ಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೆ ಪ್ರಾಶನಾತ್ ಪಂಚಗವ್ಯಸ್ಯ ದಹತ ಅಗ್ನಿಃ ಇವೇಂಧನಂ ಇತಿ ಪ್ರಾಶ್ಯ ಕುಡಿರಿ. ಇತಿ ಪ್ರಾಶ್ಯ ಲೌಕಿಕೋದಕೇನ ಆಚಮ್ಯ ನಮಃ. ಗೋವಿಂದಾಯ ನಮಃ, ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ. ಓಂ ಕೇಶವ ನಾರಾಯಣ ಮಾಧವ ಗೋವಿಂದಾಯ ನಮಃ. ನಾರಾಯಣ ಮಾಧವ ಗೋವಿಂದಾಯ ನಮಃ. ಎಲ್ಲರೂ ಅಕ್ಷತ ತಗೋರಿ ಕೈಯೊಳಗ. ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ. ಕಂಕಣಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು. ಓಂ ಲಕ್ಷ್ಮೀನಾರಾಯಣಾಭ್ಯಾ ನಮಃ, ಉಮಾಮಹೇಶ್ವರಾಭ್ಯಾ ನಮಃ, ವಾಣೀಹಣಗರ್ಭಾಭ್ಯಾ ನಮಃ, ಶಚೀಪುರಂದ್ರಾಭ್ಯಾ ನಮಃ, ಸೀತಾರಾಮಾಭ್ಯಾ ನಮಃ, ಮಾತಾಪಿತೃಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ. ನಿಮ್ ನಿಮ್ಮ ಮನೆ ದೇವರ ಸ್ಮರಣೆ ಮಾಡ್ಕೊಳ್ರಿ. ಓಂ ಸ್ಥಾನ ದೇವತಾಭ್ಯೋ ನಮಃ, ವಾಸುದೇವತಾಭ್ಯೋ ನಮಃ, ಏತತ್ ಕರ್ಮ ಪ್ರಧಾನ ದೇವತಾಭ್ಯೋ ನಮೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ಅಕ್ಷತ ಈ ತರ ಇಟ್ಕೊಳ್ರಿ. ಎಡಗೈಗ ಎಡಗೈಗೆ ಅಕ್ಷತ ತಗೊಳ್ರಿ, ಬಲ ತೊಡಿ ಮೇಲೆ ಇಟ್ಕೊಳ್ರಿ. ಎಡಗೈ ಕೆಳಗೆ ಬರ್ಲಿ. ಶುಭಾಭ್ಯಾಂ ಶುಭೇಶೋ ನಮೋ ಹೃದಯ ಬ್ರಹ್ಮಣಃ ತಿಥಿ ಪ್ರಾರ್ಥೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತ ವರ್ಷೇ ಭರತ ಖಂಡೇ ಜಂಬೂ ದೀಪೇ ದಂಡಕಾರಣ್ಯೆ ದೇಶೇ ಗೋದಾವರಿ ಆಹ ದಕ್ಷಿಣೇ ತೀರೆ ಶಾಲಿಮನಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಚಂದ್ರಮಾನೇನ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಆತ್ಮನಃ.
ಸಮಸ್ತ ನುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಆತ್ಮನಃ.
ನಿಮ್ ನಿಮ್ ಗೋತ್ರ ಹೇಳ್ಕೊಳ್ರಿ. ನೀವು ಬೆಡಗ ಅಂತ ಹೇಳ್ತಿರಲ್ಲ ಅದ ಹೇಳ್ಕೊಳ್ರಿ. ಇಲ್ಲ ಅಂದ್ರೆ ಶಿವಗೋತ್ರ ಹೇಳ್ಕೊಳ್ರಿ. ಇಲ್ಲ ಯಾರು ಗೊತ್ತಿಲ್ಲ ಅಂದ್ರೆ ಸನಾತನ ಅಂತ ಹೇಳ್ಕೊಂಡ್ಬಿಟ್ರಿ. ಯಜಮಾನ ನಾಮಧೇಯಸ್ಯ, ಮೊದಲು ಅಪ್ಪ ಅಮ್ಮನ ಹೆಸರು ಆಮೇಲೆ ನಿಮ್ಮ ಹೆಸರು.
ಅಮರಪ್ಪ.
ಲಗ್ನ ಆದವ್ರು ಇದ್ರಂದ್ರೆ ಅವ್ರವ್ರ ಕುಟುಂಬದ ಹೆಸರು ತಗೊಳ್ಬೇಕು. ಅಪ್ಪ, ಅಮ್ಮ, ಅಜ್ಜಿ, ಹಿರಿಯರು ಯಾರು ಇರ್ತಾರೋ ಮೊದಲು ಅವ್ರದ್ದೆಲ್ಲರ ಹೆಸರು ತಗೊಳ್ರಿ. ಮಮ ಆತ್ಮನಃ ಸಕಲ ಶ್ರುತಿ ಸುಖ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯು ಆರೋಗ್ಯ ಐಶ್ವರ್ಯ ಅಭಿ ವೃದ್ಧ್ಯರ್ಥಂ ಧರ್ಮ ದ್ವಾವಿಂಶತ್ ವರ್ಷೇಭ್ಯಃ ಮಹಾಗಣಪತಿ ಸಾರ್ವಜನಿಕ ಮಹಾಗಣಪತಿ ಭಾರತ ದೇಶೆ ಕ್ಷೇಮ ಸ್ಥೈರ್ಯ ವಿಜಯ ಆಯು ತತ್ ಸುವೃಷ್ಟಿ ಸಿದ್ಧ್ಯರ್ಥಂ ಪೂಜಾಖ್ಯಂ ಕರ್ಮ ಕರಿಷ್ಯೆ.
ಮಮ ಆತ್ಮನಃ ಸಕಲ ಶ್ರುತಿ ಸಹ ಕುಟುಂಬಾನ ಸಹ ಪರಿವಾರಾಣ ಕ್ಷೇಮ ಸ್ಥೈರ್ಯ ವಿಜಯ ಆಯು ಆರೋಗ್ಯ ಐಶ್ವರ್ಯ ಅಭಿ ವೃದ್ಧ್ಯರ್ಥಂ ದ್ವಾವಿಂಶತ್ ವರ್ಷಭ್ಯಃ ಮಹಾಗಣಪತಿ ಸಾರ್ವಜನಿಕ ಸಮಸ್ತ ಭಾರತ ದೇಶೆ ಕ್ಷೇಮ ಸ್ಥೈರ್ಯ ವಿಜಯ ಆಯು ತಥಾ ಸುವೃಷ್ಟಿ ಸಿದ್ಧ ದೇವತಾ ಪೂಜಾಖ್ಯಂ ಕರಿಷ್ಯೆ.
ಎಲ್ರು ಈ ತಟ್ಟೆ ಒಳಗೆ ಬಿಟ್ಬಿಟ್ರಿ. ಅದೆಲ್ಲ ಅಕ್ಷತ ಬಲಗೈ ತಗೊಳ್ರಿ. ನಾ ನೀರ್ ಹಾಕ್ತೀನಿ. ನೀರು ಅಕ್ಷತ ಎರಡು ಸೇರಿಸಿ ತಟ್ಟೆ ಒಳಗೆ ಬಿಡ್ಬೇಕಲ್ಲ. ತಟ್ಟಿ ಬರ್ತದ, ಹಂಗೆ ತಟ್ಟಿ ಸರ್ಸ ಬಲಗೈಲಿಂದ ಬಿಡು. ಹ್ಮ್ ತಟ್ಟಿ ಸರ್ಸ. ವಿಜ್ಞಾನೇನ ಶಮಾಯಂತೋ ಸರ್ವಾಣಿ ಸುರನಾಯಕ ಕಲಶ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಯಾರೊಬ್ರು ಬರ್ರಿ ಮೇಲೆ. ಎಲ್ಲ ಪೂಜೆ ಎಲ್ಲ ಅಭಿಷೇಕ ಎಲ್ಲ ಆದ್ಮೇಲೆ ಧೂಪ ದೀಪ ನೈವೇದ್ಯ ಒಟ್ಟಿಗೆ ಮಾಡುವಂತಾರೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅತಸ್ತ್ವಾಂ ಪೂಜಯಿಷ್ಯಾಮಿ ಗ್ರಹಣ ಪರಮೇಶ್ವರಿ ಪ್ರತಿಕಾಲೋದ್ಭವ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಕಲಶೇ ಸ್ಮರಣಾಂತರ್ಗತ ಮತ್ಸ್ವರೂಪೇ ಲಕ್ಷ್ಮೀನಾರಾಯಣಾಯ ನಮಃ. ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಅವಚೋರ್ಧ್ವಾತಾತ್ ಹರಿದ್ರಾ ಕುಂಕುಮನಾನಾ ಸುಗಂಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನಾಮ ಪೂಜಾಂ ಸಮರ್ಪಯಾಮಿ. ಓಂ ಸುಮುಖಾಯ ನಮಃ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ. ಓಂ ಗಜಕರ್ಣಕಾಯ ನಮಃ. ಓಂ ಲಂಬೋದರಾಯ ನಮಃ. ವನಸ್ಪತಿ ರಸೋದ್ಧೂಪೋ ಗಂಧಾಢ್ಯ ಗಂಧೋತ್ಮಾಃ ಗೃಹೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಘ್ರಾಪಯಾಮಿ. ಧೂಪಾನಂತರೆ ಕಾರ್ತಿಕ ದೀಪಂ ದರ್ಶಯಾಮಿ. ಓಂ ಸಾಜಂದ್ರವರ್ತ ಸಂಯುಕ್ತಂ ಮನ್ಯನಾಯೋತಮಯ ದೀಪಂ ಗ್ರಹಣ ದೇವೇಶ ತ್ರೈಲೋಕ್ಯಂ ದಿವ್ರಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾನ್ಯರೇಯಾತ್ ಘೋರ ದೀಪಜ್ಯೋತಿರ್ನಮೋಸ್ತುತೆ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತೆ ದರ್ಶನ ಮಾತ್ರೆ ಮಾನ ಸ್ಮರಣೆ ಮಾತ್ರೆ ಮಾನ ಕಾಮಾನಾಪೂರ್ತೆ ಜಯ ದೇವ ಜಯ ದೇವ. ಅಸ್ತು ಶ್ರೀ ನಿತ್ಯಮಂಗಲಾನಿ ಭವಂತು. ಸಾರ್ವಜನಿಕ ಗಣಪತಿ ಇದೇ ರೀತಿಯಾಗಿ ಕೂಡಿಸುವಂತಾಗ್ಲಿ, ಎಲ್ಲರಲ್ಲಿಯೂ ಕೂಡ ಭಿನ್ನಾಭಿಪ್ರಾಯ ಇರದೇನೆ ಎಲ್ಲರೂ ಒಮ್ಮತದಿಂದ ನಾವೆಲ್ಲ ಮಾಡುವಾಗ ಆಗ್ಲಿ ಅಂತ ಹೇಳಿ. ಯಾಕಂದ್ರೆ ಸಂಘೇ ಶಕ್ತಿ ಕಲಯುಗೆ ಅನ್ನುವಂಗೆ ಒಬ್ಬರು ಪ್ರಾರ್ಥನೆ ಮಾಡೋದಕ್ಕಿಂತ ನಾವು ಒಟ್ಟಾರೆ ಪ್ರಾರ್ಥನೆ ಮಾಡಿದಾಗ ಭಗವಂತ ಶೀಘ್ರವಾಗಿ ಫಲ ಕೊಡ್ತಾನೆ. ಆದ್ದರಿಂದ ಸಂಘೇ ಶಕ್ತಿ ಕಲವುಗೆ ಅಂತ ಹೇಳಿದಾಗೆ ಎಲ್ಲರೂ ಈ ರೀತಿಯಾಗಿ ಸಾಮರಸ್ಯದಿಂದ ಎಲ್ಲರೂ ಒಟ್ಟೆಯಾಗಿ ಪ್ರಾರ್ಥನೆ ಮಾಡಿದ್ದೆ ಆದ್ರೆ ಭಗವಂತ ಶೀಘ್ರವಾಗಿ ಆ ಗಣಪತಿ ಫಲವನ್ನು ಕೊಡ್ತಾನೆ ಅಂತ ಹೇಳ್ತಾ ಎಲ್ಲರೂ ಪ್ರಾರ್ಥನೆ ಮಾಡ್ರಿ ಮನಸ್ಸಿನೊಳಗ. ಓಂ ಆತ್ಮಾತಂ ಗಿರಿಜಾಮತಿ ಸಹಚರ ಪ್ರಾಣ ಶರೀರಂ ಗೃಹಂ ಪೂಜಾದೇ ವಿಷಯೋಪಭೋಗ ರಚನಾ ನಿದ್ರಾ ಸಮಾಧಿ ಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣ ವಿಧೌ ಸ್ತೋತ್ರಾಣಿ ಸರ್ವಾಂಜರೋ ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಹರ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಲಂಬೋದರ ಮಹಾರಾಜ್ ಕೀ ಜೈ.
ಜೈ
ಸಾಧು ಸಂತನ ಕೀ ಜೈ.
ಜೈ
ಸನಾತನ ಧರ್ಮ ಕೀ ಜೈ.
ಜೈ.
ಗೋ ಹತ್ಯಾ ನಿಷೇಧ ಕರೋ.
ತೇನಮೇವ ಸಫಲಾವಾಪ್ನೋತಿರ್ಭವೇ ಜನ್ಮನಿ ಜನ್ಮನಿ. ಫಲಾಷ್ಟಕಾನಿ ಸಮರ್ಪಯಾಮಿ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ವ್ರತಸ್ತವ. ಅಲಂಕರಣಾರ್ಥೇ ಹರಿದ್ರಾ ಕುಂಕುಮನಾನಾ ಸುಗಂಧ ಪರಿಮಳ ವಿಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ವ್ರತಸ್ತವ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ಸರ್ವೋಪಚಾರಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ಮಾಲ್ಯಾದೀನಿ ಸುಗಂಧೀನಿ ಮಾಲತ್ಯಾದೀನಿ ವೈ ಪ್ರಭೋ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ. ಅಸ್ತು ಶ್ರೀಃ ನಿತ್ಯಮಂಗಲಾನಿ ಭವಂತು. ಮಾಲ್ಯಾದೀನಿ ಸುಗಂಧೀನಿ ಮಾಲತ್ಯ ಸ್ಥಾಪಿತಂ ವ್ರತಸ್ತವ ತೇನಮೇವ ಸಫಲಾವಾಪ್ನೋತಿರ್ಭವೇ ಜನ್ಮನಿ ಜನ್ಮನಿ. ಫಲಾಷ್ಟಕಾನಿ ಸಮರ್ಪಯಾಮಿ. ಇಷ್ಟದೇವತಾ ಕುಲದೇವತಾ ಆರಾಧ್ಯ ದೇವತಾ ಸುಪ್ರಸನ್ನ ವರದಾ ಭವಂತು.
ಇಪ್ಪತ್ತೆರಡನೇ ವರ್ಷದ ಅಂಗವಾಗಿ ಈ ದಿನ ನಾವು ಧಾರ್ಮಿಕ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉಪಸ್ಥಿತಿ ಬಂದು ಅಮೋಘ ವಾರಕರ್ತ ಸೋಮೇಶ್ವರ ಹಿರೇಮಠ ಅವರು ಇರ್ತಾರೆ. ಈ ಕಾರ್ಯಕ್ರಮದ ಕಂಪ್ಲೀಟ್ ಅಪ್ಡೇಟ್ ಗಾಗಿ ವಿಡಿಯೋನ ಕೊನೆವರೆಗೂ ನೋಡ್ರಿ. ಆ ಕಾರ್ಯಕ್ರಮದ ಸಿದ್ಧತೆ ಬಂದು ಈ ರಥ ಆಗಿದೆ ನೋಡ್ರಿ ಇವಾಗ. ಅದೇ ರೀತಿ ಈ ದಿನ ಆ, ಈ ದಿನ ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ.
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಅದೇ ರೀತಿ ಸೌಮ್ಯಶ್ರೀ ಹಿರೇಮಠ ಖ್ಯಾತ ಪುಸ್ತಕ ಬರಹಗಾರ್ತಿ ಲಿಂಗಸ್ಗೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಶ್ರೀ ಗಜಾನನ ಶ್ರೀ ಗಜಕೇಸರಿ ಚಾರಿಟಬಲ್ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಶ್ರೀ ಬಸವರಾಜ್ ಹಿರೇಮಠ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಗಜಕೇಸರಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸಂದೀಪ್ ದಿನಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಗಜಕೇಸರಿ ಚಾರಿಟಬಲ್ ಟ್ರಸ್ಟ್ನ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್ ಹಿರೇಮಠ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಕರ್ನಾಟಕ ಮಂಡಳಿ ಸ್ವಾಗತ ಸುಸ್ವಾಗತ. ಗಜಕೇಸರಿ ಚಾರಿಟಬಲ್ ಟ್ರಸ್ಟ್ಗೆ ಚಾಲನೆ ನೀಡಬೇಕಾಗಿ.
ವಂದೇ ಮಾತರಂ. ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ ವಂದೇ ಮಾತರಂ.
ಜೈ
ಭಾರತ್ ಮಾತಾ ಕಿ.
ಜೈ.
ಯಾವುದೇ ಅಡೆತಡೆಗಳು ಇಲ್ಲದಂತೆ ನನ್ನ ಕೆಲಸಕ್ಕೆ ಯಶಸ್ಸನ್ನ ಸಿಗುವಂತೆ ಮಾಡು ಎನ್ನುವಂತಹ ಗಜಾನನನ ಒಂದು ಶ್ಲೋಕವನ್ನ ನೆನೆಯುತ್ತಾ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯರಿಗೆ, ಗಜಾನನ ಯುವಕ ಮಂಡಳಿಯ ಎಲ್ಲ ಯುವಕರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ maski ಯ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಮತ್ತು ನಾನು ಮಾತಾಡ್ತಕ್ಕಂಥ ವಿಷಯ ಭಾರತ, ಸ್ವಾತಂತ್ರ್ಯ ಮತ್ತು ಯುವಜನತೆ. ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕ ದಾಸಾದಿ ಸಂತ ಪರಂಪರೆ ಅತ್ಯಂತ ಹೆಮ್ಮೆಯಿಂದ ನಲಿದಾಡಿದ, ನಡೆದಾಡಿದ, ನುಡಿದಾಡಿದಂತಹ ಹೆಮ್ಮೆಯ ರಾಷ್ಟ್ರ ನನ್ನ ಭಾರತ ದೇಶ. ನಾವು ಪ್ರಪಂಚದ ಭೂಪಟವನ್ನ ತಗೊಂಡಾಗ ಅಲ್ಲಿ ಎಲ್ಲಾ ದೇಶಗಳ ನಕಾಶೆಯನ್ನ ನೋಡ್ತೀವಿ. ಪ್ರಪಂಚದ ಭೂಪಟದಲ್ಲಿ ನೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳು ಕಾಣಸಿಗುತ್ತವೆ. ಅದರಲ್ಲಿ ಅತ್ಯಂತ ಸುಂದರವಾಗಿರುವಂತಹ ನಕಾಶೆ ನಮ್ಮ ಭಾರತ ದೇಶದ್ದು. ಕತ್ತಲಿನಿಂದ ಬೆಳಕಿನೆಡೆಗೆ, ಸಾವಿನಿಂದ ಅಮರತ್ವದೆಡೆಗೆ, ಅಸತ್ಯದಿಂದ ಸತ್ಯದೆಡೆಗೆ ನನ್ನನ್ನು ಕರೆದುಕೊಂಡು ಹೋಗು ಗುರುವೇ ಎನ್ನುವಂತಹ ಉದಾತ್ತ ಚಿಂತನೆಯನ್ನ ಇಡೀ ಪ್ರಪಂಚಕ್ಕೆ ಕೊಟ್ಟಂತದ್ದು ನಮ್ಮ ಭಾರತ ದೇಶ. ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ, ಅತಿಥಿ ದೇವೋಭವ, ಸರ್ವೇ ಜನ ಸುಖಿನೋ ಭವಂತೋ ಅನ್ನುವಂತಹ ವೇದ ವಾಕ್ಯಗಳನ್ನ ಪ್ರಪಂಚಕ್ಕೆ ಪರಿಚಯಿಸಿದ್ದು ನಮ್ಮ ಭಾರತ ದೇಶವೇ. ಇವತ್ತು ಪ್ರಪಂಚದ ಮೂರು ರಾಷ್ಟ್ರಗಳು ಮಾತ್ರ ಚಂದ್ರಯಾನ ಮಾಡಬಲ್ಲಂತಹ ಸಾಮರ್ಥ್ಯವನ್ನು ಹೊಂದಿವೆ. ಅದರಲ್ಲಿ ಒಂದು ರಾಷ್ಟ್ರ ಭಾರತ. ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಬಟ್ಟೆ ಮತ್ತು ದವಸ ಧಾನ್ಯಗಳನ್ನ ಬೆಳೀತಿರ್ತಕ್ಕಂಥ ಎರಡನೇ ರಾಷ್ಟ್ರ ನನ್ನ ಭಾರತ. ನಿನ್ನ ಮಗ ಪ್ರಾಣತ್ಯಾಗ ಮಾಡ್ತಾನೆ ಅಂತ ಅಳ್ತಾ ಇದೀಯಾ ಅಂತ ಕೇಳಿದಾಗ ಭಗತ್ ಸಿಂಗ್ನ ತಾಯಿ ಹೇಳಿದಂತೆ, ಇಲ್ಲ ಕಂದ, ನಿನ್ನ ಗಲ್ಲಿಗೆ ಏರಿಸ್ತಾರೆ ಅಂತ ನಾನು ಅಳ್ತಾ ಇಲ್ಲ, ಆ ದೇವರು ನನ್ನ ಗರ್ಭಕ್ಕೆ ಕೇವಲ ಒಬ್ಬ ಭಗತ್ ಸಿಂಗ್ನ ಹೆರುವಂತಹ ಸಾಮರ್ಥ್ಯ ಕೊಟ್ಟ.
ಮುದ್ದು ಮಕ್ಕಳೇ, ಅವರಿವರನ್ನದೇ ಎಲ್ಲರ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿ. ಹಾಗೆ ಇವತ್ತಿನ ದಿವಸ ಬಹಳ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಗಣೇಶೋತ್ಸವ ಅಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗುವಂತದ್ದು ಬಹಳ ವಿಜೃಂಭಣೆಯಿಂದ ನಡೆಯುವಂತಹ ಹಬ್ಬ. ಆ ಹಬ್ಬದಲ್ಲಿ ನಾವು ನೀವೆಲ್ಲರೂ ಭಾಗವಹಿಸ್ತೀವಿ. ಯಾಕೆ ಗಣೇಶನನ್ನ ಜಗಲಿ ಮೇಲಿದ್ದಂತಹ ಗಣೇಶನನ್ನ ಹೊರಗಡೆ ಯಾಕೆ ತಂದ್ರು ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಒಂದು ಕಾಲಕ್ಕೆ ಈ ದೇಶದ ಹಿರಿಯರು ಜಗಲಿ ಒಳಗಡೆ ಇದ್ದಂತಹ ಗಣೇಶನನ್ನ ಹೊರಗಡೆ ತಂದ್ರು. ಯಾಕೆ ಹೊರಗಡೆ ತಂದ್ರು? ಈ ರೀತಿ ಸಾರ್ವಜನಿಕ ಗಣೇಶೋತ್ಸವನ್ನ ಆರಂಭ ಮಾಡಿದಂತವ್ರು, ನಾವು ಆ ಕಡೆ ಒಂದು ಫೋಟೋವನ್ನ ನೋಡ್ತಿದೀವಿ ಸ್ಟೇಜ್ ಮೇಲೆ, ಬಾಲಗಂಗಾಧರ ತಿಲಕರು ಅಂತ ಹೇಳಿ. ಹುಣ್ಣಿಮೆ ಅಮಾಸೆಗಳನ್ನ ಮಾಡುವಾಗ ನಮ್ ತಾಯಂದ್ರಿಗೆ ಸಿಟ್ಟು ಬರುತ್ತೆ. ಹುಣ್ಣಿಮೆ ಅಮಾಸೆಗಳನ್ನ ಯಾಕಾದ್ರೂ ನಮ್ಗೆ ಕೊಟ್ಟು ಹೋದ್ರು, ಬೆಳಗ್ಗೆದ್ದು ಮಾಡೋರು ಯಾರು, ಕಲ್ಲು ಒರೆಸೋರು ಯಾರು, ಗ ಅಲ್ಲಿ ಒಳಗಡೆ ಪೂಜೆ ಮಾಡೋರು ಯಾರು, ಎಡಿ ಹಿಡಿಯೋರು ಯಾರು, ಇದೆಲ್ಲ ದೊಡ್ಡ ತೊಂದರೆ ಅಂತ ನಾವು ತಿಳ್ಕೊಂಡಿದೀವಿ. ಯಾಕೆ ನಮ್ಗೆಲ್ಲ ಹುಣ್ಣಿಮೆ ಅಮಾಸೆಗಳನ್ನ ಕೊಟ್ಟು ಹೋದ್ರು ಅಂದ್ರೆ, ಅವತ್ತಿನ ಕಾಲಕ್ಕೆ ಕೃಷಿ ಸಂಸ್ಕೃತಿ ಇದ್ದಂತಹ ದೇಶ ಇದು. ಕೃಷಿ ಸಂಸ್ಕೃತಿ ಅಂದ ತಕ್ಷಣ ಮನೆಯಲ್ಲಿರುವಂತಹ ಗಂಡು ಮಕ್ಕಳು ಎಲ್ಲರ ಓಡಾಡ್ತಾ ಇರ್ತಾರೆ. ಅವ್ರ ಕಾಲುಗಳಿಗೆ ಆ, ಕಬ್ಬಿಣನೋ ಮಳೆನೋ ಮತ್ತೊಂದು ನಟ್ಟಿರುತ್ತೆ. ನಟ್ಟಂತ ಸಂದರ್ಭಕ್ಕೆ ಇವತ್ತಿನ ಕಾಲದಂಗೆ ಟಿ ಟಿ ಇಂಜೆಕ್ಷನ್ ಆಗ್ಲಿ ಮತ್ತೊಂದಾಗ್ಲಿ ಅವತ್ತಿನ ಕಾಲಕ್ಕೆ ಇರ್ಲಿಲ್ಲ. ಇದ್ದಿದ್ದೇನಂದ್ರೆ ಈ ಕಡೆ ಭಾಗದಲ್ಲಿ ಅದಕ್ಕೆ ಏನಂತಾರ ಗೊತ್ತಿಲ್ಲ, ಹೂಣಗ ಅಂತ ಕರೀತಾರೆ ನಮ್ಮ ಭಾಗದಲ್ಲಿ. ಆ, ನಮ್ಮ ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಹೂಣಗ ಅಂತ ಕರೀತಾರೆ. ಆ, ನಿಮ್ಮ ಭಾಗದಲ್ಲಿ ಕಡಬ ಒಳಗಡೆ ಹಾಕ್ತಾರಲ್ಲ, ಏನಂತಾರ ಅದಕ್ಕೆ?
ಹೂರ್ಣ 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 ಅಂತ ಕರೀತಾರೆ. ಆ ಹೂರ್ಣಕ್ಕೆ ಯಾವ ತಾಕತ್ತಿದೆ ಅಂದ್ರೆ, ಇವತ್ತಿನ ವಿಜ್ಞಾನ ಹೇಳ್ತದೆ ಹೂರ್ಣಕ್ಕಿರುವಂತ ತಾಕತ್ತು ಏನಂದ್ರೆ ನಮ್ಮ ದೇಹದ ರಕ್ತವನ್ನ ಶುದ್ಧಿ ಮಾಡುವಂತ ತಾಕತ್ತಿದೆ ಅಂತ ಅವ್ರು ಹೇಳ್ತಾರೆ. ಆದ್ರೆ ಅವತ್ತಿನ ಕಾಲಕ್ಕೆ ನಮ್ಮ ಹಿರಿಯರು ಹದಿನೈದು ಇಪ್ಪತ್ತು ದಿವಸಗಳೊಳಗೆ ಅಮಾವಾಸ್ಯೆ ಹುಣ್ಣಿಮೆಯನ್ನು ಮಾಡಿ ನಮ್ಮ ದೇಹಕ್ಕೆ ಹೂರ್ಣವನ್ನು ಕೊಟ್ಟು ಕಾಲೊಳಗೆ ನಟ್ಟಿರುವಂತಹ ಮಳೆಗಳನ್ನ ಅವೆಲ್ಲ ರಕ್ತ ಶುದ್ಧಿಯಾಗಿ ಅದೆಲ್ಲ ಹೊರಗಡೆ ಹೋಗ್ಬೇಕನ್ನೋ ಕಾರಣಕ್ಕಾಗಿ ನಮಗೆ ಅವತ್ತಿನ ಕಾಲಕ್ಕೆ ನಮ್ಮ ಹಿರಿಯರು ಈ ಕಲ್ಪನೆಯನ್ನು ಕೊಟ್ಟು ಹೋದ್ರು. ಆದ್ರೆ ನಾವು ಯಾವುದೇ ಯಾವುದನ್ನು ಆಚರಣೆ ಮಾಡ್ತೀವಿ. ಮತ್ತು ದಸರಾ ಹಬ್ಬ ಬರುತ್ತೆ. ದಸರಾ ಹಬ್ಬ ಅಂದ ತಕ್ಷಣ ನಮ್ಮೆಲ್ರಿಗೂ ನೆನಪಾಗುವಂತವನು ರಾಮ. ಯಾವ ರಾಮ ಅಯೋಧ್ಯೆಗೆ ಹೋಗಿ ದುಷ್ಟ ರಾವಣನನ್ನ ಸಂಹಾರ ಮಾಡಿ ಅವನನ್ನ ಕೊಂದು ಅವನಿಗೆ ತಕ್ಕ ಶಾಸ್ತಿಯನ್ನ ಮಾಡಿ ವಾಪಸ್ ಬರುವಂತಹ ದಿನವನ್ನ ನಾವು ದಸರಾ ಅಂತ ಕರಿತೀವಿ. ದಸರಾ ದಿಂದ ದೀಪಾವಳಿಗಿರುವಂತಹ ದೂರ ಬಹಳ ಅಂದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರು ದಿವಸ ಬಿಟ್ರೆ ದೀಪಾವಳಿ ಹಬ್ಬ ಕೂಡ ಬರುತ್ತೆ. ದೀಪಾವಳಿ ಹಬ್ಬ ಯಾಕಂದ್ರೆ ರಾಮ ರಾವಣನನ್ನ ಕೊಂದು ಮರಳಿ ಅಯೋಧ್ಯೆಗೆ ಬಂದಂತ ಸಂದರ್ಭದಲ್ಲಿ ಅಯೋಧ್ಯೆಯ ಜನರೆಲ್ಲ ಸೇರ್ಕೊಂಡು ರಾಮ ಬಂದ ಅಂತೇಳಿ ಒಂದಿಷ್ಟು ರಾತ್ರಿ ದೀಪಗಳನ್ನ ಹಚ್ಚಿ ರಾಮನನ್ನ ಮರಳಿ ಅಯೋಧ್ಯೆಗೆ ಸ್ವಾಗತ ಮಾಡ್ಕೊಂಡಂತಹ ದಿನ ದೀಪಾವಳಿ. ಇವತ್ತು ನೀವೆಲ್ಲರೂ ಮನೆಗೆ ಹೋಗಿ ಒಂದ್ ಕೆಲಸ ಮಾಡಿ, ಶ್ರೀಲಂಕಾದಿಂದ ಅಯೋಧ್ಯೆವರೆಗೂ ನಡ್ಕೊಂಡು ಬರೋದಕ್ಕೆ ಎಷ್ಟು ದಿವಸ ಬೇಕು ಅಂತ ಕೇಳಿದ್ರೆ ಗೂಗಲ್ ಕೂಡ ಸ್ಪಷ್ಟವಾಗಿ ಹೇಳುತ್ತೆ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರು ದಿವಸ ಅಂತ ಹೇಳಿ. ದಸರಾದಿಂದ ದೀಪಾವಳಿಗಿರುವಂತಹ ದೂರ ಕೂಡ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರು ದಿವಸ. ಸಣ್ಣ ಸಣ್ಣ ಜಗಳಗಳು ಇವತ್ತಿನ ಕಾಲಕ್ಕೆ ವಿಭಕ್ತ ಕುಟುಂಬದಲ್ಲೇ ಸಣ್ಣ ಸಣ್ಣ ಜಗಳ ಇರುವಾಗ ಅವತ್ತಿನ ಕಾಲಕ್ಕೆ ಅವಿಭಕ್ತ ಕುಟುಂಬ, ಅವತ್ತು ಸಣ್ಣ ಸಣ್ಣ ಜಗಳಗಳು ಆಗ್ತಿದ್ವು. ಆ ಜಗಳಗಳನ್ನ ಹೋಗಲಾಡಿಸೋದು ಹೆಂಗಂದ್ರೆ ನಾಗರ ಪಂಚಮಿ ದಿವಸ ನಾಗರ ಆ ದೇವ್ರ ಮುಂದೆ ನಿಂತ್ಕೊಂಡು ಒಂದು ಲೋಟ ಹಾಲನ್ನ ಇಟ್ಕೊಂಡು ನಾಲ್ಕು ಗರಿಕೆ ಪತ್ರಿಗಳನ್ನ ಇಟ್ಟು ದೇವ್ರ ಪಾಲ್ ದಿಂಡ್ರ ಪಾಲ್ ಅಂದ ತಕ್ಷಣ ಅಣ್ಣ ತಮ್ಮ ಜಗಳಾಡಿದ್ರೆ ಅಣ್ಣ ತಮ್ಮನ ಪಾಲ್ ಅಂದ್ರೆ ತಮ್ಮನ ಸಿಟ್ಟು ಕಡಿಮೆ ಆಗ್ಬಿಡುತ್ತೆ, ತಮ್ಮ ಅಣ್ಣನ ಪಾಲ್ ಅಂದ್ರೆ ಅಣ್ಣನ ಸಿಟ್ಟು ಕಡಿಮೆ ಆಗ್ತಿತ್ತು, ಹೆಂಡತಿ ಪಾಲ್ ಅಂದ್ರೆ ಗಂಡನ ಸಿಟ್ಟು ಗಂಡನ ಕಡಿಮೆ ಸಿಟ್ಟು ಕಡಿಮೆ ಆಗುವಂತ ಪ್ರಾಣಿ. ನಮ್ಮ ಹಿರಿಯರು ಏನ್ ಕೊಟ್ರು ಹೇಳ್ಕೊಟ್ರು ಅಂದ್ರೆ ನಾಗರ ಪಂಚಮಿಯ ಮೂಲಕ ಹಾಲು ವಿಷವನ್ನ ಕೊಟ್ಟವ್ರಿಗೂ ಹಾಲನ್ನ ಏರಿಯಪ್ಪ ನೀನು, ಕೆಟ್ಟದನ್ನ ಮಾಡೋದವ್ರಿಗೂ ಒಳ್ಳೇದನ್ನ ಬಯಸುವಂತ ನಮ್ಮ ಹಿರಿಯರು ಕೊಟ್ಟು ಹೋದ್ರು. ಅದಕ್ಕಾಗಿ ನಾವು ನಾಗರ ಪಂಚಮಿಯನ್ನ ಆಚರಣೆ ಮಾಡಿದ್ವಿ.
ಕಿಲೋಮೀಟರ್ ಅಪ್ ಅಂಡ್ ಡೌನ್ ಹೋಗಿ ಬಂದು ಬೇರೆ ರೈಡರ್ಸ್ಗೆ ಒಂದು ಮೊರಲ್ ಆಗಿ ಮಂಜು ಚನ್ನಳ್ಳಿ ಅವ್ರು ನಿಂತಿರ್ತಾರ. ಹಾಗಾಗಿ ನಮ್ಮ ಮಂಡಳಿ ವತಿಯಿಂದ
ಓಂ ಸಾಜೇಂದ್ರ ಸಂಯುಕ್ತ ಮನ್ನಿನಾಯೋತಮಯ ದೀಪಂ ಗ್ರಹಣ ದೇವೇಶ ತ್ರೈಲೋಕ್ಯಂತಿ ಭ್ರಾತಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾನ್ಯರೇಯಾದ್ ಘೋರ ದೀಪಜ್ಯೋತಿರ್ನಮೋಸ್ತುತೆ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತೆ ದರ್ಶನ ಮಾತ್ರೆ ಮಾನ ಸ್ಮರಣೆ ಮಾತ್ರೆ ಮಾನ ಕಾಮಾನಾಪೂರ್ತೆ ಜಯ ದೇವ ಜಯ ದೇವ ಅಸ್ತು ಶ್ರೀ ನಿತ್ಯಮಂಗಲಾನಿ ಭವಂತು.
ಕಾರ್ಯಕ್ರಮ ಎಲ್ಲ ಮುಗಿದಾದ್ಮೇಲೆ ರೀ ಗಣೇಶಂಗೆ ಮಹಾಮಂಗಳಾರತಿ ಮಾಡಿ ಪ್ರಸಾದ ವ್ಯವಸ್ಥೆನ ಸ್ಟಾರ್ಟ್ ಮಾಡಿದ್ರಿ. ನೋಡ್ರಿ, ಕಡಿಮೆ ಕಡಿಮೆ ಅಂದ್ರೂ ಹದಿನೈದು ನೂರಿಂದ ಎರಡ್ ಸಾವಿರ ಜನ ಈ ಈ ದಿನ ಪ್ರಸಾದ ವ್ಯವಸ್ಥೆನ ಸ್ವೀಕರಿಸ್ಯಾರ.